Welcome back to my YouTube channel. ಯಾರನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಇನ್ನೇನು ಆದಿ ಮನೆಯಿಂದ ಹೊರಡಬೇಕು ಅನ್ನೋಷ್ಟರಲ್ಲಿ ಮೀನಾಕ್ಷಿ ಮತ್ತೆ ಕನ್ನಿಕಾ ಭಾಗ್ಯ ಹತ್ರ ಬರ್ತಾರೆ. ಭಾಗ್ಯ ಮನೆ ಹತ್ರನೇ ಬಂದು ಮನೆ ಒಳಗಡೆ ಬರದೆ ಹಾಗೆ ಹೋಗ್ತಾ ಇದೀಯಾ, ಬಾ ಒಳಗಡೆ ಕನ್ನಿಕಾ ಕರೀತಾಳೆ. ಪರವಾಗಿಲ್ಲ ಕನ್ನಿಕಾ ಅಂತ ಭಾಗ್ಯ ಹೇಳ್ತಾಳೆ. ಈಗಂದ್ರೆ ಹೇಗ್ ಭಾಗ್ಯ, ಬಾ ಒಳಗಡೆ ಅಂತ ಮೀನಾಕ್ಷಿ ಹೇಳ್ತಾಳೆ. ಇಲ್ಲ ಮೇಡಮ್, ನಂಗೆ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ನಾನು ಅರ್ಜೆಂಟಾಗಿ ಹೊರಡ್ತೀನಿ ಭಾಗ್ಯ ಹೇಳ್ತಾಳೆ. ಭಾಗ್ಯ ಇಲ್ಲಿ ತನಕ ಬಂದಿದ್ಯಾ, ಏನ್ ಕೆಲಸ ಇತ್ತು ಅಂತ ಕನಿಕಾ ಕೇಳ್ತಾಳೆ. ಏನಿಲ್ಲ ಕನಿಕಾ, ಇದನ್ನ ಕೊಟ್ಟೋಗೋಣ ಅಂತ ಬಂದಿದ್ದೆ ಅಂತ ಭಾಗ್ಯ ಹೇಳ್ತಾಳೆ. ಮೀನಾಕ್ಷಿ, ಏನ್ ಭಾಗ್ಯ, ನಮ್ಮ ಮನೆಯಿಂದ ಪ್ರೀತಿಯಿಂದ ಕೊಟ್ಟಿರೋ ಗಿಫ್ಟ್ ನ ಕೊಡಕ್ ಬಂದಿದೆಯಲ್ಲ ಅಂತ ಮೀನಾಕ್ಷಿ ಕೇಳ್ತಾಳೆ. ಅದು ಆಗಲ್ಲ ಮೇಡಮ್, ಇದು ನನಗೆ ಸೇರ್ಬೇಕಾಗಿರೋದಲ್ಲ, ಅಂತ ದೊಡ್ಡ ಸಾಧನೆ ಏನೂ ಮಾಡಿಲ್ಲ, ಅದನ್ನ ಆದಿ ಅವರಿಗೆ ಹೇಳ್ತಾನೆ ಇದ್ದೀನಿ, ಆದ್ರೆ ಅವರು ಕೇಳೋದಕ್ಕೆ ತಯಾರೇ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ಅತ್ತೆ, ನಾನು ನಿಮಗೆ ಹೇಳಿಲ್ವಾ ಭಾಗ್ಯ ದೊಡ್ಡ ಸ್ವಾಭಿಮಾನಿ ಅಂತ, ಸೇರ್ದಿರೋ ವಸ್ತು ಯಾವುದೇ ಆಗಿರ್ಲಿ ಅದನ್ನ ತಗೋ ಅವಳು ರೆಡಿ ಇರೋದಿಲ್ಲ. ಇವಾಗ ನೋಡಿ ಹೀಗೆ ಅನಿಸ್ತಾ ಇದೆ, ಇಷ್ಟೊಂದು ದುಡ್ಡು ಕೊಡೋ ಅಂತ ಕೆಲಸ ಏನು ಮಾಡಿಲ್ಲ ಅಂತ ಕನ್ನಿಕಾ ಹೇಳ್ತಾಳೆ. ಹೇಗಾಗುತ್ತೆ ಕನ್ನಿಕಾ, ಇವಳು ಮಾಡಿರೋ ಸಹಾಯಕ್ಕೆ ತಾನೇ ದುಡ್ಡು ಕೊಟ್ಟಿರೋದು ಅಂತ ಮೀನಾಕ್ಷಿ ಹೇಳ್ತಾಳೆ. ಅತ್ತೆ ಅರ್ಥ ಮಾಡ್ಕೊಳ್ಳಿ ಅತ್ತೆ, ಭಾಗ್ಯ ಹೇಳ್ತಾ ಇರೋದನ್ನ, ಅವಳ ಪ್ರಕಾರ ಅವಳು ಸಹಾಯನೇ ಮಾಡಿಲ್ಲ, ಚಿಕ್ಕ ಎಲ್ಪಿಗೆ ಇಷ್ಟು ದೊಡ್ಡ ರಿವಾರ್ಡ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅವಳ ಮನಸಾಕ್ಷಿಗೆ ಅನಿಸ್ತಾ ಇದೆ. ಭಾಗ್ಯ ಅಂತ ಕನ್ನಿಕಾ ಕೇಳ್ತಾಳೆ ಅಂತ ಭಾಗ್ಯ ತಲೆ ಅಲ್ಲಾಡಿಸ್ತಾಳೆ. ಒಂದ್ ಕೆಲಸ ಮಾಡು, ಈ ದುಡ್ಡನ್ನ ನಮ್ಗೆ ಕೊಡು, ನಾವು ಒಬ್ರು ಕೊಡ್ತೀವಿ. ಕನ್ನಿಕಾ ಕೈನ ಮುಂದೆ ಚಾಚ್ತಾಳೆ. ಇನ್ನೊಂದ್ ಕಡೆ ಬೆಡ್ರೂಮ್ ಅಲ್ಲಿ ಕೊಂಡು ಕಿಶನ್ ಮೊಬೈಲ್ ನೋಡ್ತಾ ಇರ್ತಾನೆ. ಅಲ್ಲಿಗೆ ಪೂಜಾ ಬಂದ್ಬಿಟ್ಟು, ಏಯ್ ಮೊಬೈಲ್ ನೋಡ್ಕೊಂಡು ಇಲ್ಲೇನ್ ಮಾಡ್ತಾ ಇದೀಯಾ, ಜಿಮ್ಮಿಗೆ ಹೋಗಲ್ವಾ ಅಂತ ಕೇಳ್ತಾಳೆ. ಅಮ್ಮ ಇಲ್ಲಪ್ಪ, ನೋ ವೇ, ಜಿಮ್ಮಿಗೆ ರಜಾ ಅಂತ ಕಿಶನ್ ಹೇಳ್ತಾನೆ. ರಜಾನಾ, ಏಯ್ ಏನಾಗಿದೆ ನಿನ್ಗೆ ಪೂಜಾ ಕೇಳ್ತಾಳೆ. ನನ್ಗೇನಾಗಿದೆ ಆಗಿಲ್ಲಪ್ಪ ಅಂತ ಕಿಶನ್ ಹೇಳ್ತಾನೆ. ಮತ್ತೆ ಯಾಕೆ ಜಿಮ್ಮಿಗೆ ಹೋಗದೆ ರಜಾ ಹಾಕೊಂಡು ಕೂತಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಅಂದ್ರೆ ಇವತ್ತು ನನ್ನ ಹೆಂಡತಿ ಸ್ಪೆಷಲ್ ಆಗಿ ಅಡಿಗೆ ಮಾಡ್ತಾಳೆ, ಅವಳಿಗೆ ಹೆಲ್ಪ್ ಮಾಡೋಣ ಅಂತ ಕಿಶನ್ ಹೇಳ್ದಾಗ, ಹೇ ಗೂಬೆ ಅದೆಲ್ಲ ಏನು ಬೇಡ, ನಿನ್ ಮೊದ್ಲು ಜಿಮ್ಮಿಗೆ ಹೊರಡು. ಪೂಜಾ ಹೇಳ್ದಾಗ, ಕೆಲಸ ಮಾಡುವಾಗ ಗಂಡನಾಗಿ ಸಹಾಯ ಮಾಡ್ಬೇಕು ಅಂತ ನಿಮ್ಮ ಅಕ್ಕನೇ ಹೇಳಿದರೆ, ಹೇ ನಿನಗೆ ನೆನಪಿಲ್ವಾ, ನಾನಿವತ್ತು ನಿನಗೆ ಸಹಾಯ ಮಾಡ್ತೀನಿ, ನಿನ್ ಸಹಾಯ ಏನು ಬೇಡಪ್ಪ. ಪೂಜಾ ಹೇಳ್ದಾಗ, ನಿನ್ ಮಾತು ಕೇಳೋರು ಯಾರು ಪೂಜಾ, ನೀವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ರೆ ನಾನು ನಿನ್ ಜೊತೆಗೆ ರೊಮ್ಯಾನ್ಸ್ ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಕಿಶನ್ ಹೇಳ್ದಾಗ, ಹೌದಾ ಪೂಜಾ, ಮಾವಯ್ಯ ಏನಾದ್ರು ಬೇಕಿತ್ತಾ ಅಂತ ಕೇಳಿದಾಗ, ಆಗ ಕಿಶನ್ ಗಾಬರಿಯಿಂದ, ಅಪ್ಪ ಅಪ್ಪ ಏನಿಲ್ಲಪ್ಪ ಏನಿಲ್ಲಪ್ಪ. ಕಿಶನ್ ಗಾಬರಿ ಆಗ್ತಾನೆ. ತರ ಪೂಜಾ ಎಲ್ಲಿ ಅಪ್ಪ ಅಂತ ಕೇಳಿದಾಗ, ಆಗ ಪೂಜಾ ಜೋರಾಗಿ ನಕ್ಬಿಟ್ಟು, ಇನ್ನೆಲ್ಲಿ ನಿಮ್ಮಪ್ಪ ರೂಮಲ್ಲಿರ್ತಾರೆ ಅಂತ ಹೇಳ್ತಾಳೆ. ಈ ತಪ್ಪಿಸ್ಕೊಳ್ಳೋದಕ್ಕೆ ಈ ತರ ನಾಟಕ ಮಾಡ್ತೀಯಲ್ಲ ಅಂತ ಕಿಶನ್ ಕೇಳಿದಾಗ, ಕಿಶನ್ಗೆಲ್ಲ ಹಿಡ್ಕೊಂಡು ಹೌದು ಕಣೋ ಗೂಬೆ ಅಂತ ಹೇಳ್ದಾಗ, ಸುಮ್ಮನೆ ಗೂಬೆ ಅಂತೀಯಾ ಅಂತ ಹೇಳಿ ಕಿಶನ್ ಪೂಜನ್ನ ಅಟ್ಟಿಸ್ಕೊಂಡು ಹೋಗ್ತಾನೆ. ಕಡೆ ಕನ್ನಿಕಾ ಸೂಟ್ ಕೇಸ್ ಕೇಳಿದಾಗ ಭಾಗ್ಯ ಯೋಚನೆ ಮಾಡ್ತಾ ಇರೋದು ನೋಡ್ಕೊಂಡು, ಭಾಗ್ಯ ಏನ್ ಯೋಚನೆ ಮಾಡ್ತಾ ಇದೀಯಾ, ಕೊಡು ಭಾಗ್ಯ ನನ್ ಬ್ರೋ ಕೊಡ್ತೀನಿ ಅಂತ ಕನ್ನಿಕಾ ಕೇಳ್ತಾಳೆ. ಈಗ ಅದೇಗಾಗುತ್ತೆ ಹೇಳು, ಅದು ಅವಳಿಗೆ ಸಿಕ್ಕಿರೋ ಉಡುಗೊರೆ, ಅದನ್ನ ವಾಪಸ್ ಕೊಡಕ್ಕೆ ಹೇಗಾಗುತ್ತೆ ಹೇಳು. ಮೀನಾಕ್ಷಿ ಹೇಳ್ತಾಳೆ, ಭಾಗ್ಯ ಬಗ್ಗೆ ಗೊತ್ತಿದ್ದು ನೀವೀಗ ಮಾತಾಡ್ತಾ ಇದ್ದೀರಲ್ಲ, ದುಡ್ಡನ್ನ ಇಟ್ಕೊಳ್ಳೋದಕ್ಕೆ ಅವಳು ಸ್ವಾಭಿಮಾನ ಒಪ್ಪೋದಿಲ್ಲ. ಮಾತಾಗಿದ್ದನ್ನ ಅವಳು ವಾಪಸ್ ಮನೆಗೆ ತಗೊಂಡೋದ್ರು ಅದು ಅವಳನ್ನ ಹರ್ಟ್ ಮಾಡ್ತಾ ಇರುತ್ತೆ, ಇಟ್ಕೊಳ್ಳೋದಕ್ಕೆ ಅವಳು ಇಷ್ಟಪಡೋದಿಲ್ಲ. ಭಾಗ್ಯ ಒಂದ್ ಕೆಲಸ ಮಾಡು, ಅದನ್ನ ಕೊಟ್ಬಿಟ್ಟು ಹೊರಡು ಅಂತ ಕನ್ನಿಕಾ ಹೇಳಿದಾಗ, ಕೊಟ್ರೇನೋ ದುಡ್ಡು ಈ ಮನೆಗೆ ಸೇರೋದು ಮುಖ್ಯ, ಕನ್ನಿಕಾ ಕೈಗೆ ಕೊಟ್ಬಿಟ್ಟು ನಾನು ಇಲ್ಲಿಂದ ಹೊರಡ್ತೀನಿ, ಮಿಕ್ಕಿದ್ನೆಲ್ಲ ಹೇಗೋ ಇವಳೇ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾಳಲ್ಲ, ದುಡ್ಡನ್ನ ಇನ್ನೇನ್ ಕನ್ನಿಕಾ ಕೈಲಿ ಕೊಡಬೇಕು ಅನ್ನೋ ಅಷ್ಟರಲ್ಲಿ ಆದಿ ಮೀನಾಕ್ಷಿಗೆ ಫೋನ್ ಮಾಡ್ತಾನೆ. ಹಾ ಹೇಳು ಆದಿ ಅಂತ ಮೀನಾಕ್ಷಿ ಫೋನ್ನ ರಿಸೀವ್ ಮಾಡ್ತಾಳೆ. ಹಲೋ ಅತ್ತೆ, ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು, ಕಾಲ್ ಮಾಡ್ದೆ ಅಂತ ಆದಿ ಹೇಳ್ತಾನೆ. ಅಂತ ಮೀನಾಕ್ಷಿ ಕೇಳಿದಾಗ, ಅದೇ ಅತ್ತೆ, ಈ ಕಡೆಯಿಂದ ಭಾಗ್ಯ ಅವರಿಗೆ ನಿನ್ನೆ ಒಂದು ಗಿಫ್ಟ್ ಕೊಟ್ಟಿದ್ವಲ್ಲ, ನಾವು ವಾಪಸ್ ಕೊಡೋದಕ್ಕೆ ಅವ್ರ ಮನೆ ಹತ್ರ ಬಂದಿದ್ದಾರೆ, ಏನಾದ್ರೂ ಕೊಡಕ್ ಬಂದ್ರೆ ನೀವು ಅದನ್ನ ತಗೋಬೇಡಿ ಅಂತ ಆದಿ ಹೇಳಿದಾಗ ಮೀನಾಕ್ಷಿಗೆ ತುಂಬಾನೇ ಶಾಕ್ ಆಗುತ್ತೆ. ಆದಿ ಅದು ಅಂತ ಮೀನಾಕ್ಷಿ ಹೇಳಕ್ ಬರ್ತಾಳೆ. ಅವರು ನನ್ನ ಹತ್ರ ಕೊಡೋದಕ್ ಬಂದ್ರು, ನಾನು ಅದನ್ನ ತಗೊಂಡಿಲ್ಲ, ಅವರು ಪಕ್ಕ ಅದನ್ನ ನಿಮ್ಮ ಹತ್ರ ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಯಾರ ಹತ್ರನಾದ್ರೂ ಕೊಡೋದಕ್ ಬಂದೇ ಬರ್ತಾರೆ, ತಗೊಳ್ಳೇಬೇಡಿ, ನಂಗೊಂದ್ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆದಿ ಫೋನ್ನ ಕಟ್ ಮಾಡ್ತಾನೆ. ಈಗ ಆ ದುಡ್ಡು ಭಾಗ್ಯನ ಹತ್ರನೇ ಇರ್ಲಿ, ನಾವು ಹೋಗೋಣ ಬಾ ಅಂತ ಹೋಗಕ್ ನೋಡಿದಾಗ ಇದಕ್ಕಿದ್ದಾಗ ಈಗ ಹೇಳಿದ್ರೆ ಹೇಗೆ, ಈಗ ತಾನೇ ಹೇಳಿದ್ಲಲ್ವಾ ಕನಿಕಾ ದುಡ್ಡು ನಿಲ್ಲೇ ಕೊಟ್ಟೋಗು ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ ನೋಡು, ನಿನಗೆ ಸೇರ್ಬೇಕಾಗಿರೋ ದುಡ್ಡಿದು, ಕಷ್ಟಪಟ್ಟು ಫೈಲ್ನ ಆಫೀಸಿಗೆ ರೀಚ್ ಮಾಡಿರೋ ಕಾರಣ ಪ್ರಾಜೆಕ್ಟ್ ನಮಗೆ ಸಿಕ್ತು, ಅದಕ್ಕೆ ಅಂತ ಕೊಟ್ಟಿರೋ ಗಿಫ್ಟ್ ನ ವಾಪಸ್ ತಗೊಂಡ್ರೆ ಮೋಸ ಮಾಡ್ದಂಗಾಗುತ್ತೆ ಅಂತ ಮೀನಾಕ್ಷಿ ಹೇಳಿದಾಗ, ಆ ತರ ಎಲ್ಲ ಏನಿಲ್ಲ, ದಯವಿಟ್ಟು ಇದನ್ನ ವಾಪಸ್ ತಗೊಳ್ಳಿ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ, ನೀ ಹೇಳಿದ್ರೆ ನಿನಗೆ ಅರ್ಥ ಆಗಲ್ವಾ, ಇದು ನಿನಗೆ ಸೇರ್ಬೇಕಾಗಿರೋದು, ನಾವು ವಾಪಸ್ ತಗೊಳ್ಳೋದು ಸರಿಯಲ್ಲ, ಸರಿ ಅಂತ ಕೊಟ್ಟಿದ್ನ ಯಾವತ್ತೂ ವಾಪಸ್ ಕೊಡ್ಬಾರ್ದು, ಏನಾದ್ರೂ ಕೊಟ್ರೆ ಕೊಟ್ಟವರಿಗೆ ಬೇಜಾರಾಗುತ್ತಲ್ವಾ. ನೋಡು, ನಿನ್ನ ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದ್ದೀನಿ, ಒಳಗಡೆ ಬಾ ಭಾಗ್ಯ ಬಾ ಮೀನಾಕ್ಷಿ ಕರೀತಾಳೆ. ಇಲ್ಲ ಮೇಡಮ್, ನಾನಿನ್ನು ಕ್ಯಾಂಟೀನ್ಗೆ ಹೋಗಿ ಲೇಟ್ ಆಗ್ತಾ ಇದೆ, ನಾನಿನ್ನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ತುಂಬಾನೇ ಕೋಪ ಮಾಡ್ಕೊಳ್ತಾರೆ. ಈ ಕಡೆ ಪೂಜಾ ಕಿಚನಿಗೆ ಬಂದು ಈ ತರ್ಲೆದು ಯಾವಾಗ್ಲೂ ಇದ್ದಿದ್ದೆ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿ ರೈಸ್ ಬಾತ್ ಮಾಡ್ತೀನಿ ಅಂತ ಒಂದ್ ಬೌಲಿಗೆ ಸರಿ ಎಲ್ಲ ಹಾಕಕ್ ಶುರು ಮಾಡ್ತಾಳೆ. ಆಗ ಕಿಶನ್ ಗಂಟ್ಲು ಸರಿ ಮಾಡ್ಕೊಳ್ತಾ ಅಲ್ಲಿಗೆ ಬರ್ತಾನೆ. ಪೂಜಾ, ನನ್ನಿಂದ ಏನಾದ್ರೂ ಹೆಲ್ಪ್ ಬೇಕಾ ಅಂತ ಕಿಶನ್ ಕೇಳಿದಾಗ, ನೀನ್ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ನನಗೆ ಚೆನ್ನಾಗ್ ಗೊತ್ತು, ಸಹಾಯ ಏನೂ ಬೇಕಾಗಿಲ್ಲ ಅಂತ ಪೂಜಾ ಹೇಳ್ತಾಳೆ. ಅಯ್ಯೋ, ನೀನೇನ್ ಪೂಜಾ ಈ ರೀತಿ ಮಾತಾಡ್ತೀಯಾ, ನಿಮ್ಮ ಅಕ್ಕನೇ ಹೇಳಿಲ್ವಾ ಏನೇ ಕೆಲಸ ಇದ್ರು ಗಂಡ ಹೆಂಡತಿ ಇಬ್ರು ಹಂಚ್ಕೊಂಡ್ ಮಾಡ್ಬೇಕು ಅಂತ, ನೋಡಿದ್ರೆ ಈಗ ಹೇಳ್ತಿದ್ಯಪ್ಪ ಅಂತ ಕಿಶನ್ ಹೇಳ್ತಾನೆ. ಸಾಹೇಬ್ರೆ, ನೀವು ಈ ರೀತಿ ಇನ್ನೋಸೆಂಟ್ ಆಗಿ ಮಾತಾಡೋ ಅವಶ್ಯಕತೆ ಏನಿಲ್ಲ, ಹೋಗಿ ನಿಮ್ ಕೆಲಸ ನೋಡ್ಕೊಳ್ಳಿ, ನಾನು ನನ್ನ ಕೆಲಸ ನೋಡ್ಕೊಂತೀನಿ. ಈ ಕಡೆ ಕಿಶನ್ ಪೂಜನ್ ಮುಖನೇ ನೋಡ್ತಿರುವಾಗ ಪೂಜನ್ ಮುಖದ ಮೇಲೆ ಒಂದ್ ಕೂದಲು ಬರ್ತಾ ಇರುತ್ತೆ, ಅದನ್ನ ಕೈಯಿಂದ ಸರಿಸ್ತಾ ಇರ್ತಾಳೆ. ಅದನ್ನ ನೋಡಿ ಕಿಶನ್ನೇ ಆ ಕೂದಲನ್ನ ಸರಿಸ್ತಾನೆ. ಆಗ ಪೂಜಾ, ಏಯ್ ಏನೋ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅದು ಅದಕ್ಕಿಂತ ನಿನ್ ಮುಂಗುರುಳು ನಿನಗೆ ತೊಂದರೆ ಕೊಡ್ತಾ ಇತ್ತಲ್ವಾ, ಅದನ್ನ ಸರಿ ಮಾಡ್ದೆ ಅಷ್ಟೇ ಅಂತ ಕಿಶನ್ ಹೇಳ್ತಾನೆ. ನನಗೆ ಗೊತ್ತು ನೀನ್ ಈ ರೀತಿ ಎಲ್ಲ ಮಾಡ್ತೀಯ ಅಂತ, ಸುಮ್ನೆ ಹೋಗೋ ಕಡೆ ಅಂತ ಪೂಜಾ ಹೇಳ್ತಾಳೆ. ಅದ್ ಹೇಗಾಗುತ್ತೆ ಪೂಜಾ, ಈ ರೀತಿ ಕಷ್ಟಪಟ್ಟು ಮಾಡ್ತಾ ಇದ್ರೆ ಹೆಂಡ್ತಿ ಅದನ್ನ ನೋಡ್ಕೊಂಡು ಈ ಕಂಗಳು ಸುಮ್ನೆ ಇರ್ತಿತ್ತಾ? ಈ ರೀತಿ ರೊಮ್ಯಾಂಟಿಕ್ ಲೈನ್ಗೆ ನೀನ್ ಕಡಿಮೆ ಇಲ್ಲ, ನನಗೊಂದ್ ಬಂಡಿ ಕೆಲಸ ಇದೆ, ನೀನ್ ಸುಮ್ನೆ ಹೋಗಿಲ್ಲಿಂದ ಪೂಜಾ ಹೇಳ್ತಾಳೆ. ನಾನು ಹೋಗ್ಬೇಕಂದ್ರೆ ನಂದೊಂದ್ ಕಂಡೀಷನ್ ಅಂತ ಕಿಶನ್ ಹೇಳ್ತಾನೆ. ಏನದು ಅಂತ ಪೂಜಾ ಕೇಳ್ತಾಳೆ. ನನಗೊಂದ್ ಮುತ್ತು ಕೊಡ್ಬೇಕು. ಮುತ್ತ? ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಡ, ಇಲ್ಲಿಂದ ಹೋಗು, ಕೊಟ್ಟಿಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗಲ್ಲ ಅಂತ ಕಿಶನ್ ಹೇಳ್ತಾನೆ. ಸರಿ, ನೀನ್ ಕೊಡಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗಲ್ಲ, ನೀನ್ ಕೊಟ್ಟಿಲ್ಲ ಅಂದ್ರೇನು ನಾನೇ ಕೊಡ್ತೀನಿ. ಕಿಶನ್ ಪೂಜಾ ಮುತ್ತು ಕೊಡ್ಬೇಕು ಅಂತ ಇನ್ನೇನ್ ಬರೋ ಅಷ್ಟರಲ್ಲಿ ಅಲ್ಲಿ ಕಾಮತ್ ಬಂದು ಗಂಟ್ಲು ಸರಿ ಮಾಡ್ಕೊಂತಾರೆ. ಆಗ ಪೂಜಾ ಕಾಮತ್ನ ನೋಡಿ ಗಾಬರಿ ಆಗ್ಬಿಟ್ಟು, ಅಲ್ಲೋಡು ಎದುರುಗಡೆ ನೋಡು ಅಂತ ಪೂಜಾ ಹೇಳ್ತಾ ಇದ್ರೆ, ಗೊತ್ತು ಮಾವ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾಯ್ತು, ಇವಾಗ ಮಾವ ಅಂತ ಹೇಳಿದ್ರೆ ನಾನ್ ಮಾತ್ರ ನಂಬೋದಿಲ್ಲ, ಬಂದ್ರು ಕೊಡ್ತಾ ಇರೋದೆ ಅಂತ ಪೂಜನ್ ಕೆನ್ನೆ ಹತ್ರ ಬರ್ತಾನೆ. ಈ ನಿಜವಾಗ್ಲೂ ಮಾವ ಬಂದಿದ್ದಾರೆ ಕಣೋ ಅಂತ ಪೂಜಾ ಹೇಳ್ತಾ ಇದ್ರೆ, ಮಾವ ಅಪ್ಪ ಅಂತ ಹೇಳಿ ಮಂಗ ಮಾಡಿದ್ ಸಾಕು, ಈಗ ಯಾರು ಬಂದ್ರು ಯಾರೇ ಬಂದಿದ್ದಾರೆ ಅಂತ ಹೇಳಿದ್ರು ನಾನ್ ನಂಬಲ್ಲ ಅಂತ ಹೇಳಿ ಕಿಶನ್ ಹತ್ರ ಹತ್ರ ಬರ್ತಾ ಇರ್ತಾನೆ. ನಾನ್ ಬಂದ್ ನಿಂತ್ಕೊಂಡ್ರು ಅವಳಿಗೆ ಮುತ್ತು ಕೊಡ್ತೀಯ ನೀನು ಅಂತ ಕಾಮತ್ ಕೇಳ್ತಾರೆ. ನಿಜವಾಗ್ಲೂ ಕೊಡ್ತೀನಿ ಅಂತ ಕಾಮತ್ ಅವ್ರು ನೋಡ್ದೆ ಕಿಶನ್ ಪೂಜಾ ನೋಡ್ಕೊಂತ ಹೇಳ್ತಾನೆ. ಆಗ ಕಾಮತ್ ಅವರು ಓಹೋ ಅಂತ ಹೇಳ್ದಾಗ, ಅಯ್ಯೋ ಅಪ್ಪ ಅಂತ ಗಾಬರಿಯಿಂದ ಕಿಶನ್, ಪಾಪ ನಾನು ಅಡಿಗೆ ಅಡಿಗೆ ಅಂತೇಳಿ ಅಲ್ಲೇ ಇದ್ದ ಕೊತ್ತಂಬರಿ ಸೊಪ್ಪನ್ನ ಕೈಲಿ ಹಿಡ್ಕೊಂಡು ಕೊತ್ತಂಬರಿ ಸೊಪ್ಪಿಂದ ಮುಖ ಮುಚ್ಕೊಂತಾನೆ ಕಿಶನ್. ಏನೋ ಹೇಳ್ತಾ ಇದ್ದಲ್ಲೋ, ಸುಮ್ಮನಾದೆ ಅಂತ ಕಾಮತ್ ಅವ್ರು ಕೇಳ್ತಾರೆ. ನೀವ್ಯಾಕಪ್ಪ ಬಂದ್ರಿ ಅಂತ ಕಿಶನ್ ಕೇಳ್ತಾನೆ. ಅಲ್ಲಪ್ಪ, ಅವಾಗೇನೋ ಚಾಲೆಂಜ್ ಆಗ್ತಾ ಇದ್ದಲ್ಲ ಅವಾಗೆ ಬಂದೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಚಾಲೆಂಜಾ? ನಾನೇನು ಹೇಳೇ ಇಲ್ಲಪ್ಪ, ಏನೂ ಇಲ್ಲ ಅಂತ ಕಿಶನ್ ಹೇಳ್ತಾನೆ. ಎಲ್ಲ ನೋಡ್ದೆ ಅಪ್ಪ, ಅವಳೇನೋ ಕೆಲಸ ಮಾಡ್ತಾ ಇದ್ದಾಳೆ, ಯಾಕಪ್ಪ ನೀನ್ ಡಿಸ್ಟರ್ಬ್ ಮಾಡ್ತಿದ್ಯಾ ಅಂತ ಕಾಮತ್ ಅವ್ರು ಕೇಳ್ತಾರೆ. ಹಾಗೇನಿಲ್ಲಪ್ಪ ಅಂತ ಕಿಶನ್ ಹೇಳ್ತಿರುವಾಗ, ಪೂಜಾ ನಿನ್ ಕೆಲಸ ನೀನ್ ಮಾಡ್ಕೊಳಮ್ಮ, ಬರ್ಲೇ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಈ ಟೈಮಿಗೆ ಮೀನಾಕ್ಷಿ ಮತ್ತೆ ಕನಿಕಾ ಅಲ್ಲಿಗೆ ಬರ್ತಾರೆ. ಕಾಮತ್ ಅವರು ವಾರಿಜಗೆ ಬೇಗ ತಿಂಡಿ ಮಾಡ್ಕೊಂಬರ ಕೇಳಪ್ಪ ಅಂತ ಅದನ್ನ ಕೇಳಿಸ್ಕೊಂಡ್ ಕಿಶನ್, ಅಪ್ಪ ಇವತ್ತು ವಾರಿಜ ಅಕ್ಕ ತಿಂಡಿ ಮಾಡ್ತಾ ಇಲ್ಲ. ಕಿಶನ್ ಹೇಳ್ದಾಗ, ವಾರಿಜ ತಿಂಡಿ ಮಾಡ್ತಾ ಇಲ್ವಾ ಯಾಕೆ? ಕಾಮತ್ ಅವ್ರು ಕೇಳ್ತಾರೆ. ಯಾಕಂದ್ರೆ ಇವತ್ತು ತಿಂಡಿನ ಪೂಜಾನೆ ಮಾಡ್ತಾ ಇದ್ದಾಳೆ. ಇದನ್ನ ಕೇಳಿಸ್ಕೊಂಡು ಮೀನಾಕ್ಷಿ ಮತ್ತೆ ಕನಿಕಂಗೆ ಶಾಕ್ ಆಗುತ್ತೆ. ಕಾಮತ್ ಅವರು ಸ್ಮೈಲ್ ಕೊಟ್ಟು, ಹೌದೇನಮ್ಮ ಪೂಜಾ ಅಂತ ಕೇಳ್ತಾರೆ. ಅದಾಯ್ತು, ಏನ್ ತಿಂಡಿ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಮ್ಮ? ನಾನ್ ರೈಸ್ ಬಾತ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಪೂಜಾ ಹೇಳ್ತಾಳೆ. ಬೇಡ, ನೆನ್ನೆನು ತಿಂದಿದ್ದೀನಿ, ಇವತ್ತೇನಾದ್ರೂ ಬೇರೆ ಮಾಡು ಅಂತ ಕನಿಕಾ ಹೇಳ್ತಾಳೆ. ಪೂಜಾ ಏನ್ ಮಾಡೋದಪ್ಪ ಅಂತ ಕಿಶನ್ ಮುಖ ನೋಡ್ತಾ ಇರ್ತಾಳೆ. ಕಾಮತ್ ಅವರು, ಕನಿಕಾ ಅವಳಿಗೆ ಏನ್ ಮಾಡಕ್ ಬರುತ್ತೋ ಅದನ್ನೇ ಮಾಡ್ಲಿ ಬಿಡು, ಇಷ್ಟ ಇಲ್ಲ ಅಂದ್ರೆ ನಿನಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡ್ ತಿನ್ನು. ಪೂಜಾ ನೀನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಅದನ್ನೇ ಮಾಡಮ್ಮ, ಪರವಾಗಿಲ್ಲ ಕಾಮತ್ ಅವ್ರು ಹೇಳ್ತಾರೆ. ಆಗ ಪೂಜಾ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾಳೆ. ತರ್ಲೆ ನೀನ್ ಬಾರೋ ಹೊರಗೆ ಅಂತ ಕಾಮತ್ ಅವ್ರು ಕರೀತಾರೆ. ಅಪ್ಪ ಅದು ಪೂಜಂಗೆ ಹೇಗೆ ಸಹಾಯ ಅಂತ ಹೇಳಿದಾಗ, ಹೌದಪ್ಪ ನೀನ್ ಏನ್ ಸಹಾಯ ಮಾಡ್ತೀಯ ಅಂತ ನಾನು ನೋಡ್ದೆ ಬಾಬಾ ಅಂತ ಕಾಮತ್ ಅವರು ಕರೀತಾರೆ. ಸುಮ್ನೆ ಗುರಾಯಿಸ್ಕೊಂಡು ಕಿಶನ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಸ್ವಲ್ಪ ದೂರ ಬಂದ್ಬಿಟ್ಟು ಇಸ್ಕೊಂಡ್ರತ್ತೆ, ಡ್ಯಾಡು ಅವಳನ್ನ ಹೇಗೆ ವಹಿಸ್ಕೊಂಡು ಮಾತಾಡಿದ್ರು ಅಂತ, ಏನಾದ್ರೂ ಅಡ್ಗೆನ ಚೆನ್ನಾಗ್ ಮಾಡ್ಬಿಟ್ರೆ ಅವಳು ಹಿಡಿಯೋದಕ್ಕೆ ಆಗೋದಿಲ್ಲ ಕನಿಕಾ ಹೇಳ್ತಾಳೆ. ಅಡಿಗೆ ಚೆನ್ನಾಗ್ ಮಾಡಿದ್ರೆ ಅಲ್ವಾ ಕನಿಕಾ ಅಂತ ಮೀನಾಕ್ಷಿ ಹೇಳಿದಾಗ, what you mean ಅಂತ ಕನಿಕಾ ಕೇಳ್ತಾಳೆ. ಅವಳು ಮಾಡೋ ಅಡ್ಗೆನ ಯಾರು ತಿನ್ನೋದಕ್ಕೆ ಆಗ್ಬಾರ್ದು, ಆಗ್ ಮಾಡ್ಬೇಕು ಅಂತ ಮೀನಾಕ್ಷಿ ಹೇಳ್ತಾಳೆ. ಆದ್ರೆ ಏನ್ ಮಾಡೋದತ್ತೆ ಅಂತ ಕನಿಕಾ ಕೇಳಿದಾಗ ಮೀನಾಕ್ಷಿ ಏನೋ ಹೇಳ್ತಾಳೆ, ಆ ವಾಯ್ಸ್ ಮ್ಯೂಟ್ ಆಗಿರುತ್ತೆ. ಕೇಳಿಸ್ಕೊಂಡು ಕನಿಕಾಗೆ ತುಂಬಾನೇ ಖುಷಿ ಆಗುತ್ತೆ. ಇನ್ನೊಂದ್ ಕಡೆ ತನ್ಮಯ್ ಗ್ರೌಂಡ್ ಹೊರಗಡೆ ಬಂದು ಆಗಿದ್ನೆಲ್ಲ ನೆನ್ಸ್ಕೊಂಡು ಬೇಸರ ಮಾಡ್ಕೊಂತಾ ಇರ್ತಾನೆ. ಆಗ ಅಲ್ಲಿಗೆ ಒಬ್ಬ ಹುಡುಗ ಬಂದ್ಬಿಟ್ಟು, ತನ್ಮಯ್ ಗೊತ್ತು ಕಣೋ, ಗ್ರೌಂಡ್ ಅಲ್ಲಿ ಆಗಿದ್ನೆಲ್ಲ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೊಂಡಿದ್ಯಾ ಅಂತ, ಗ್ರೌಂಡಲ್ಲಿ ನಾನು ಕೂಡ ನಿನ್ನ ತಮಾಷೆ ಮಾಡ್ತೆ, ಸಾರಿ ಕಣೋ, ಎಲ್ಲ ಯಾರಾದ್ರೂ ಬೇಜಾರಾಗ್ತಾರಾ, ಸ್ಕೂಲ್ ಅಂದ್ಮೇಲೆ ಇದೆಲ್ಲ ಕಾಮನ್ ತಾನೆ. ಆ ಹುಡುಗ ಹೇಳ್ದಾಗ ಅದು ಆಗಲ್ಲ ಕಣೋ, ಅಣ್ಣ ಹೇಳಕ್ ಬರೋ ಅಷ್ಟ್ರಲ್ಲಿ ಮಕ್ಳು ಅಲ್ಲಿಂದ ಓಡೋಗ್ತಾ ಇರ್ತಾರೆ. ಇನ್ನೊಬ್ಬ ಹುಡುಗ ಬಂದ್ಬಿಟ್ಟು, ಪ್ರಜ್ಜು ಫೋಟೋ ಹಾಕಿದಾರೆ ಕಣೋ, ಕಾಂಪಿಟೇಷನ್ ಅಲ್ಲಿ ವಿನ್ ಆದ್ನಲ್ಲ ಒಂದು, ಬಾ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋದಾಗ, ಏ ತನ್ಮಯ್ ಬಾರೋ ಹೋಗೋಣ ಅಂತ ಹೇಳ್ತಾನೆ. ಇಂಟ್ರೆಸ್ಟ್ ಇಲ್ಲ ಕಣೋ, ನೀನ್ ಹೋಗೋ ಅಂತ ತನ್ಮಯ್ ಹೇಳ್ತಾನೆ. ನೀ ಸುಮ್ನೆ ಬಾರೋ ಅಂತ ಹೇಳಿ ಗುಂಡಣ್ಣ ಕೈ ಹಿಡಿದು ಹುಡುಗ ಹೇಳ್ಕೊಂಡು ಹೋಗ್ತಾನೆ. ಹುಡುಗ ಬಾಕ್ಸಿಂಗ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ ತಗೊಂಡಿರ್ತಾನೆ. ಅದಕ್ಕೆ ಅವ್ನ ಫೋಟೋನ ಹಾಕಿರ್ತಾರೆ. ಸ್ಕೂಲಲ್ಲಿ ಬಾಕ್ಸಿಂಗ್ ಹೇಳ್ಕೊಡೋ ಟೀಚರೇ ಇಲ್ವಲ್ಲ, ಹೇಗ್ ವಿನ್ ಆದ ಅಂತ ಹೇಳಿದಾಗ, ಅಪ್ಪ ಎಲ್ಲ ದೂರದ ಕ್ಲಾಸಿಗೆ ಹಾಕಿದ್ರಂತೆ, ಅದಕ್ಕೆ ಅವನು ವಿನ್ ಆಗಿದ್ದಾನೆ. ಇದನ್ನೆಲ್ಲ ನೋಡಿ ಗುಂಡಣ್ಣ ನೋಡ್ತಾ ಇರಿ, ನಾನು ಒಂದಲ್ಲ ಒಂದಿನ ಇದೇ ರೀತಿ ಮೇಲೆ ನನ್ನ ಫೋಟೋನ ಇದ್ದೇ ಇರುತ್ತೆ ಅಂತ ಗುಂಡಣ್ಣ ಹೇಳಿದಾಗ ಇಲ್ಲಿಗೆ PT teacher ಬಂದ್ಬಿಟ್ಟು, ನೋಡ ತನ್ಮಯ್ ಸಾಧನೆ ಮಾಡಿ, ತನ್ಮಯ್ ನೀನು ಸಾಧನೆ ಮಾಡಿ ಈ ಬೋರ್ಡ್ ಮೇಲೆ ಫೋಟೋ ಹಾಕ್ಸ್ಕೊಂತೀಯೋ ಏನೋ ಗೊತ್ತಿಲ್ಲ, ಇದೇ ನೋಟಿಸ್ ಬೋರ್ಡ್ ಕೆಳಗಡೆ ನೀರ್ ಹಾಕೊಂಡು ಕೂತ್ಕೊಂಡು ಅಳವಷ್ಟು ಅಚೀವ್ಮೆಂಟ್ ಮಾಡೇ ಮಾಡ್ತೀಯಾ ನೋಡ್ತಾ ಇರು ಅಂತ ಹೇಳಿದಾಗ ಅಲ್ಲಿ PT sir ಮಾತನ್ನ ಕೇಳಿಸ್ಕೊಂಡು ಹುಡುಗರೆಲ್ಲರೂ ನಗಕ್ ಶುರು ಮಾಡ್ತಾರೆ. ಈ ಕಡೆ ಕಾಮತ್ ಮತ್ತೆ ಕಿಶನ್ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಿನ್ನೋ ಕೂತಿರ್ತಾರೆ. ಕಿಶನ್, ಅಪ್ಪ ಇವತ್ ನಿಮ್ ಸೊಸೆ ಕೈಯಾರೆ ರೈಸ್ ಬಾತ್ ಮಾಡಿದಾಳೆ, ಹೆಂಗಿರುತ್ತೋ ಏನೋ ಅಂದಾಗ, ಹೌದು ಕಣೋ ತುಂಬಾ ಹೊಟ್ಟೆ ತಾಳ ಆಗ್ತಾ ಇದೆ, ಬೇಗ ತಗೊಂಬರೋದು ಕೇಳೋ. ಕಾಮತ್ ಹೇಳ್ತಾರೆ, ನೀನ್ ಸೊಸೆ ಮಾಡಿರೋ ಹೇಗ್ ಬ್ಯಾಟಿಂಗ್ ಮಾಡ್ಬೇಕು. ಕಾಮತ್ ಹೇಳ್ದಾಗ, ಮಾಡಿಯಪ್ಪ ಮಾಡಿ, ಪೂಜಾ ಬೇಗ ಬಾ ಅಂತ ಹೇಳಿದಾಗ ಪೂಜಾ ಗಾಬರಿಯಿಂದ ತಗೊಂಬಂದು ಟೇಬಲ್ ಮೇಲೆ ಇಡ್ತಾಳೆ. ನಿಧಾನ ಕಣಮ್ಮ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆಗ ಕಾಮತ್ ಅವರು, ಯಾಕಮ್ಮ ಪೂಜಾ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ ಅಂತ ಕೇಳಿದಾಗ, ಫಸ್ಟ್ ಟೈಮು ರೈಸ್ ಬಾತ್ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ ಗೊತ್ತಿಲ್ಲ, ಅದಕ್ಕೆ ಇಷ್ಟೊಂದು ಗಾಬರಿ. ಇಷ್ಟಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ, ಸುಮ್ನಿರಮ್ಮ, ಹಂಗೆ ಮಾಡಿರ್ತೀಯ, ಬಡ್ಸು ಬಡ್ಸು ಕಾಮತ್ ಅವ್ರು ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನ್ನಿಕಾ ನೋಡಿ ನಗ್ತಾ ಇರ್ತಾರೆ. ಕಿಶನ್ ಪ್ಲೇಟಿಗೆ ಮಾತ್ರ ಬಡಿಸ್ತಾಳೆ. ಯಾಕೆ ಪೂಜಾ ನನಗೆ ಮಾತ್ರ ಬಡಿಸಿದ್ಯಾ, ಪುಂಗು ಬಡಿಸು ಅಂತ ಕಿಶನ್ ಹೇಳಿದಾಗ, ಇಲ್ಲ ಕಿಶನ್ ನೀನೊಂದ್ಸರಿ ಟೇಸ್ಟ್ ನೋಡು, ಇದ್ರೆ ಮಾವಂಗ್ ಬಡಿಸ್ತೀನಿ ಅಂತ ಹೇಳಿದಾಗ, ಯಾಕೆ ಪೂಜಾ ಹೆದರ್ಕೊಂತ ಇದೀಯಾ, ಆಡಿದ್ದು ಚೆನ್ನಾಗೇ ಇರುತ್ತೆ, ಅಪ್ಪಂಗು ಬಡಿಸು ಅಂತ ಕಿಶನ್ ಹೇಳ್ತಾನೆ. ಕಿಶನ್ ಒಂದ್ ಸ್ಪೂನು ತಿಂದು ನೋಡು, ಚೆನ್ನಾಗಿದ್ರೆ ಮಾವಂಗ್ ಬಡಿಸ್ತೀನಿ, ಕಾನ್ಫಿಡೆನ್ಸ್ ಬರುತ್ತೆ ಅಂತ ಪೂಜಾ ಹೇಳಿದಾಗ ಸರಿ ಅಂತ ಹೇಳಿ ಕಿಶನ್ ಒಂದ್ ಸ್ಪೂನ್ ರೈಸ್ ಬಾತ್ನ ತಿಂತಾನೆ. ಹಾಕೊಂಡಿದ ತಕ್ಷಣ ಅವನಿಗೇನೋ ಒಂಥರ ಆಗ್ಬಿಡುತ್ತೆ. ಓಡೋಗ್ಬಿಟ್ಟು ಒಳಗೆ ಉಗಿದ್ಬಿಟ್ಟು ಬಾಯಿನ ಮುಕ್ಕಳಿಸ್ಕೊಂಡು ವಾಪಸ್ ಬರ್ತಾನೆ. ಏನ್ ಪೂಜಾ ಇದು ಇಷ್ಟು ಕೆಟ್ಟದಾಗಿದೆ, ಹೀಗಿದೆ ಅಂತ ಕೇಳ್ತಾನೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನ್ನಿಕಾ ಇದನ್ನೆಲ್ಲ ನೋಡ್ಬಿಟ್ಟು ಸೂಪರ್ ಅಂತ ಕೈ ಸನ್ನೆ ಮಾಡ್ತಾ ಇರ್ತಾಳೆ. ಇನ್ನೇ ಫ್ಲಾಶ್ ಬ್ಯಾಕಿಗೆ ಹೋಗ್ತಾರೆ. ಪೂಜಾ ಅಡಿಗೆ ಮನೆಯಲ್ಲಿ ಮಾಡಿಟ್ಟಿರ್ತಾಳೆ. ಮೀನಾಕ್ಷಿ ಕನ್ನಿಕಾ ಅಲ್ಲಿಗೆ ಬಂದ್ಬಿಟ್ಟು ಪೂಜಾ ಮಾಡಿಟ್ಟಿರೋ ರೈಸ್ ಬಾತ್ಗೆ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ರಾಶಿ ಉಪ್ಪೆಲ್ಲ ಸುರಿದ್ಬಿಟ್ಟು ಇಬ್ರು ಅದನ್ನೆಲ್ಲ ಮಿಕ್ಸ್ ಮಾಡಿ ಅವಳು ಮಾಡಿಟ್ಟಿರೋ ಅಡುಗೆನೆಲ್ಲ ಹಾಳು ಮಾಡಿ ಇಬ್ರು ಥಮ್ಸಪ್ ಮಾಡ್ಕೊಂಡು ಅಡುಗೆ ಮನೆಯಿಂದ ಹೊರಗಡೆ ಬರ್ತಾರೆ. ಫ್ಲಾಶ್ ಬ್ಯಾಕಿಂದ ಹೊರಗಡೆ ಬಂದ್ಬಿಟ್ಟು ಕನಿಕಾ, ನೋಡ್ತಾ ಇರು ಆ ಪೂಜಂಗಿನ ಮೇಲೆ ಏನೇನ್ ಮಾಡ್ತೀನಿ ಅಂತ ಶುರುವಾಗುತ್ತೆ. ಮಾರಿ ಹಬ್ಬ ಅಂತ ಹೇಳಿ ಮೀನಾಕ್ಷಿ ತುಂಬಾ ಕೋಪದಿಂದ ಇರ್ತಾಳೆ. ಇನ್ನೊಂದ್ ಕಡೆ ಗುಂಡಣ್ಣ ಬೇಸರ ಮಾಡ್ಕೊಂಡು ಮನೆಗ್ ಬರ್ತಾನೆ ಅಂತ ಗುಂಡಣ್ಣ ನೋಡಿ, ಗುಂಡಣ್ಣ ಹೇಗಿತ್ತು ಇವತ್ತು ಸ್ಕೂಲಲ್ಲಿ, ಚೆನ್ನಾಗಿತ್ತಾ? ಅಣ್ಣ ಏನು ಮಾತಾಡೋದಿಲ್ಲ, ಅದನ್ನ ನೋಡ್ಕೊಂಡು ಯಾಕೆ ಗುಂಡಣ್ಣ ಏನು ಮಾತಾಡ್ತಾನೆ ಇಲ್ಲ ಆಯ್ತು ಅಂತ ಸುನಂದ ಕೇಳ್ತಾರೆ. ಇವನೇ ಒಂಥರ, ಕೆಲವೊಂದ್ಸರಿ ಬಾಯಿನೇ ಮುಚ್ಚಲ್ಲ ಅಂತಾನೆ, ಕೆಲವೊಂದ್ಸರಿ ಬಾಯಿನೇ ಬಿಡೋದೇ ಇಲ್ಲ ಅಂತಾನೆ ಹೇಳ್ಬಿಟ್ಟು ಗುಂಡಣ್ಣನ ಲಂಚ್ ಬಾಕ್ಸ್ ನ ಓಪನ್ ಮಾಡಿ ನೋಡಿದಾಗ ತಿಂದೇ ಇರೋದಿಲ್ಲ, ಪೂರ್ತಿ ಹಾಗೆ ಇರುತ್ತೆ. ಗುಂಡಣ್ಣ ಇದು ಸ್ವಲ್ಪನೂ ತಿಂದೇ ಇಲ್ವಲ್ಲ, ಹಾಗೆ ಇದೆ ಎಲ್ಲ, ಏನೋ ಆಗಿದೆ ನಿನಗೆ, ಹೀಗೆ ಕೂತ್ಕೊಂಡಿದ್ಯಾ, ಮಾತಾಡ್ಸಿದ್ರು ಮಾತಾಡ್ತಾನೆ ಇಲ್ವಲ್ಲ, ಏನಾಯ್ತು, ನಾನು ನಿನ್ನನ್ನೇ ಕೇಳ್ತಾ ಇರೋದು, ಮಾತಾಡೋ ಅಂತ ಸುನಂದ ಹೇಳ್ತಾರೆ. ಸುನಂದ ಕಿರ್ಚಾಡ್ತಾ ಇರೋದು ನೋಡಿ ಅಲ್ಲಿಗೆ ಕುಸುಮ ಅವ್ರು ಬಂದ್ಬಿಟ್ಟು, ಯಾಕೆ ಬಿಕ್ತಿಯಮ್ಮ, ಏನಾಯ್ತು, ಯಾಕೆ ಕೂಗಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಬಿಕ್ತಿಯಮ್ಮ, ಅವಾಗಿಂದ ಈ ಗುಂಡಣ್ಣನ ಮಾತಾಡ್ಸ್ತಾ ಇದ್ದೀನಿ, ಏನು ಮಾತಾಡ್ತಾ ಇಲ್ಲ ನೋಡಿ, ಊಟದ ಡಬ್ಬಿನೂ ಸಹ ಹಾಗೆ ತಂದಿದ್ದಾನೆ, ಏನು ತಿಂದಿಲ್ಲ, ಯಾಕೆ ಗುಂಡಣ್ಣ ಏನಾಯ್ತು ಅಂತ ಕುಸುಮ ಅವ್ರು ಕೇಳ್ತಾರೆ. ನನ್ನ ಸುಮ್ಮನೆ ಬಿಟ್ಬಿಡಿ, ನನ್ನ ಪಾಡಿಗೆ ನನ್ನನ್ನ ಎಲ್ಲರೂ ಬಂದು ನನಗೆ ಇರಿಟೇಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಈಗ ಬಂದು ಟಿವಿ ಹಾಕೊಂಡು ಕೂತ್ಕೊಂತಾನೆ ಗುಂಡಣ್ಣ. ಸುನಂದ ಕೋಪದಿಂದ ಗುಂಡಣ್ಣ ಅಂತ ಹೇಳಿದಾಗ ಕುಸುಮ ನಿಲ್ಲಿ ಅಂತ ಕೈ ಅಡ್ಡ ಹಿಡಿದು, ಅವನ ಯಾಕೋ ಸ್ವಲ್ಪ ಕೋಪದಲ್ಲಿದ್ದಾನೆ, ಹಾಗೆ ಬಂದ್ಮೇಲೆ ಎಲ್ಲಾನು ಸರಿ ಹೋಗುತ್ತೆ, ನೀವು ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾಳೆ. ಈ ಕಡೆ ಕಾಮತ್ ಅವರು, ಏ ಕಿಶನ್ ನಶೆ ಮಾಡ್ತಾ ಇಲ್ಲ ತಾನೇ ನೀನು ಅಂತ ಕೇಳಿದಾಗ, ಇದಕ್ಕೆ ಉಪ್ಪು ಮತ್ತೆ ಹುಳಿ ಸಿಕ್ಕಾಬಟ್ಟೆ ಹಾಕಿದ್ದಾರೆ, ಇಡೋಕೆ ಆಗ್ತಾ ಇಲ್ಲ ಅಂತ ಕಿಶನ್ ಹೇಳ್ತಾನೆ. ಹೌದಾ ಪೂಜಾ, ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಂತ ಕಾಮತ್ ಹೇಳಿದಾಗ, ಹಿರಿಯಪ್ಪ ಅಂತ ಹೇಳ್ಬಿಟ್ಟು ಒಂದ್ ಸ್ಪೂನ್ ಕಾಮತ್ ಅವ್ರ ಪ್ಲೇಟಿಗೆ ಹಾಕ್ತಾನೆ. ಹೌದಮ್ಮ ಪೂಜಾ, ಕಾಮತ್ ಅವರು ತಿಂದ್ಬಿಟ್ಟು, ಹೌದಮ್ಮ ಪೂಜಾ, ಉಪ್ಪು ಹುಳಿ ಒಂದ್ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತ ಕಾಮತ್ ಹೇಳ್ತಾರೆ. ಈ ಕಡೆ ಕಿಶನ್ ಕೋಪ ಮಾಡ್ಕೊಂಡು, ನೋಡ್ಕೊಂಡು ಅಡುಗೆ ಮಾಡೋದಲ್ವಾ ಪೂಜಾ, ಸಿಕ್ತಂತ ಸುರಿದು ಬಿಡೋದ, ಮಾಡ್ತಾ ಇರೋ ಅಡುಗೆಗೋಸ್ಕರ ಎಷ್ಟೊಂದ್ ಜನ ಕಾಯ್ತಾ ಇದಾರೆ ಗೊತ್ತಾ, ಕೇರ್ಫುಲ್ ಆಗಿ ಅಡುಗೆ ಮಾಡ್ಬೇಕು ಅಂತ ಕಿಶನ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಕಾಮತ್ ಅವರು, ಕಿಶನ್ ಏನೇನೋ ಹೇಳ್ಬೇಡ ನೀನು ಕಾಮತ್ ಹೇಳ್ತಾ ಇದ್ರೆ ಕಿಶನ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಪೂಜಾ ಹೇಳ್ತಾ ಇರ್ತಾಳೆ. ಕಾಮತ್ ಅವ್ರು ಎದ್ದು ಬಂದು, ಪೂಜಾ ಮರಿ ಅಳೋ ಅಂತದ್ದು ಏನೂ ಆಗಿಲ್ಲ, ಏನು ಹೇಳ್ದ ಅಂತ ನೀನು ಒಂದ್ ಸ್ವಲ್ಪನೂ ತಲೆ ಕೆಡ್ಸ್ಕೋಬೇಡ. ಕಾಮತ್ ಹೇಳ್ದಾಗ, ಇಲ್ಲಮ್ಮ ಹೇಳಿದ್ದು ಸರಿಯಾಗೇ ಇದೆ, ಎಲ್ರು ನನ್ನ ನಂಬ್ಕೊಂಡು ಕಾಯ್ತಾ ಇರ್ಬೇಕಾದ್ರೆ ಮಾಡೋದು ನನ್ನ ಕರ್ತವ್ಯ. ಪೂಜಾ ಅಳ್ತಾ ಹೇಳ್ತಾಳೆ. ನೋಡಮ್ಮ ಪೂಜಾ, ನಿನಗೆ ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡೋದು ಅಳೋದು ಏನಕ್ಕೂ ಪ್ರಯೋಜನ ಇಲ್ಲ, ಅದನ್ನ ಬಿಟ್ಬಿಡು. ಅಡಿ ತಪ್ಪು ಅಂತ ನಾನು ಹೇಳೋದಿಲ್ಲ, ಅಡುಗೆ ಮಾಡುವಾಗ ಈ ಥರ ತಪ್ಪು ಸಹಜ, ಮಾಡೋದಕ್ಕಾಗುತ್ತೆ. ಇವತ್ತು ಚೆನ್ನಾಗಾಗಿಲ್ಲ ಅಂದ್ರೆ ನಾಳೆ ಚೆನ್ನಾಗಾಗುತ್ತೆ, ತಲೆ ಕೆಡಿಸ್ಕೋಬೇಡ ಅಂತ ಕಾಮತ್ ಅವ್ರು ಹೇಳ್ತಾರೆ. ನೀವೇನ್ ತಿಂತೀರಮ್ಮವ ಅಂತ ಪೂಜೆ ಕೇಳಿದಾಗ ಕನ್ನಿಕಂಗೆ ಹೇಳ್ಬಿಟ್ಟು ಏನಾದರೂ ಆರ್ಡರ್ ಮಾಡಿಸಿದ್ರಾಯ್ತು, ನೀನು ಬೇಜಾರು ಮಾಡ್ಕೋಬೇಡ ಅಂತ ಕಾಮತ್ ಹೇಳಿದಾಗ ಮಾವ ಅಂತ ಪೂಜೆ ಹೇಳಕ್ ಬರ್ತಾಳೆ. ಇದ್ನಲ್ಲಮ್ಮ ನೀನೇನು ತಲೆ ಕೆಡಿಸ್ಕೋಬೇಡ ಅಂತ, ಹೋಗು ನೀನು ಹೋಗು ಅಂತ ಕಾಮತ್ ಹೇಳಿದಾಗ ಸರಿ ಅಂತ ಪೂಜಾ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಆದಿ ಆಫೀಸಿಗೆ ಬಂದಿರ್ತಾನೆ. ಅಲ್ಲಿಗೆ ಭಾಗ್ಯನೂ ಸಹ ಬರ್ತಾಳೆ. ಭಾಗ್ಯ ಎಂಟ್ರೆನ್ಸ್ ಹತ್ರ ಬಂದ್ಬಿಟ್ಟು ಇವತ್ತೇನೇ ಆದ್ರೂ ಕೂಡ ಈ ದುಡ್ಡನ್ನ ವಾಪಸ್ ಕೊಟ್ಟು ಹೋಗ್ಲೇಬೇಕು ಅಂತ ವಾಚ್ಮ್ಯಾನ್ ಹತ್ರ ಬಂದಾಗ watchman good morning madam. Watchman ಹೇಳ್ತಾನೆ, ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಾ? ಭಾಗ್ಯ ಕೇಳಿದಾಗ ಸಾರಿ ಮೇಡಮ್, ನಾ ಅವತ್ತು ಒಳಗಡೆ ಬಿಡೋದಕ್ಕೆ ತುಂಬಾನೇ ಸತಾಯಿಸ್ಬಿಟ್ಟೆ. ವಾಚ್ಮ್ಯಾನ್ ಹೇಳ್ತಾನೆ, ಅಯ್ಯಯ್ಯೋ ಎಲ್ಲ ಯಾಕಣ್ಣ ಸಾರಿ ಕೇಳ್ತಾ ಇದ್ದೀರಾ, ಕೆಲಸನ ನೀವು ಮಾಡಿದ್ರಿ ಅಷ್ಟೇ, ನನಗೆ ಯಾವ ಬೇಜಾರು ಇಲ್ಲ, ಹೋಗ್ಬೋದಾ ಅಂತ ಭಾಗ್ಯ ಕೇಳಿದಾಗ ಮೇಡಮ್ ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯ ಒಳಗಡೆ ಹೋಗ್ತಾಳೆ. ಟೈಮಿಗೆ ತಾಂಡವ್ ಮತ್ತೆ ಅವತ್ತು ಮಗು ಗಂಟ್ಲಲ್ಲಿ ಏನೋ ಸಿಗಾಕೊಂಡಿರುತ್ತಲ್ಲ, ಅವ್ರ ತಂದೆ ಬರ್ತಾ ಇರ್ತಾರೆ. ತಾಂಡವ್, ನೀವು ಅವತ್ತು ಹಾಲಿಡೇಸ್ಗೆ ಏನೋ ಹೋಗ್ಬೇಕಂತ ಪ್ಲಾನ್ ಹಾಕೊಂಡಿದ್ರಲ್ಲ ಅಂತ ತಾಂಡವ್ ಕೇಳಿದಾಗ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಹೋಗಿ ಹಾಗಾಯ್ತಲ್ಲ ಅದಕ್ಕೆ ಪ್ಲಾನ್ ಆಯ್ತು ಆ ವ್ಯಕ್ತಿ ಹೇಳ್ತಾನೆ. ವ್ಯಕ್ತಿ ತಾಂಡವ್ ಇಬ್ರು ಮಾತಾಡ್ತಾ ಇರ್ತಾರೆ. ವ್ಯಕ್ತಿ ಸಡನ್ ಆಗಿ ಎದುರುಗಡೆ ಇರೋ ಭಾಗ್ಯನ ನೋಡಿ, ಭಾಗ್ಯವರಲ್ವಾ ಅದು? ಭಾಗ್ಯನ ಹತ್ರ ಹೋದ್ರೆ ತಾಂಡವ್ ಭಾಗ್ಯ ನೋಡಿ ಚೆನ್ನಾಗಿ ಉರ್ಕೊಂತಾ ಇರ್ತಾನೆ. ಭಾಗ್ಯ ಅವರೇ ಅಂತ ವ್ಯಕ್ತಿ ಹೇಳಿದಾಗ ನಮಸ್ತೆ ಸರ್ ಅಂತ ಭಾಗ್ಯ ಹೇಳ್ತಾಳೆ. ವರ್ you ಅಂತ ವ್ಯಕ್ತಿ ಕೇಳ್ತಾನೆ. ನಾನ್ ಚೆನ್ನಾಗಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಆರಾಮ ಅಂತ ಭಾಗ್ಯ ಕೇಳ್ತಾನೆ. ನಾನ್ ಸೂಪರ್ ಆಗಿದ್ದೀನಿ, ನೀವೇನ್ ಈ ಕಡೆ ಅಂತ ವ್ಯಕ್ತಿ ಕೇಳ್ತಾನೆ. ಇಲ್ಲ ಸರ್, ಆದಿ ಸರ್ನ ಭೇಟಿ ಆಗೋಣ ಅಂತ ಬಂದೆ ಅಂತ ಭಾಗ್ಯ ಹೇಳ್ತಾಳೆ. ಹೌದಾ, ಬನ್ನಿ ಮೀಟಿಂಗ್ ರೂಮ್ ಅಲ್ಲಿ ಇದ್ದಾರೆ ಅಂತ ಆ ವ್ಯಕ್ತಿ ಹೇಳಿ ಆ ವ್ಯಕ್ತಿ ಮುಂದೆ ಹೋಗ್ತಾರೆ. ಭಾಗ್ಯ ಹಿಂದೆ ಇನ್ನೇನು ಹೊರಡ್ಬೇಕು ಅನ್ನೋ ಅಷ್ಟರಲ್ಲಿ ತಾಂಡವ್ ಬಂದು ಭಾಗ್ಯ ಮೇಡಮ್ ಹೇಳಿ ಅವಳನ್ನ ನಿಲ್ಲಿಸಿ ಆ ಕಡೆ ಈ ಕಡೆ ನೋಡ್ಬಿಟ್ಟು, ಒಂದ್ಸರಿ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ, ಮತ್ತೆ ಮತ್ತೆ ಇಲ್ಲೇ ಬಂದು ಒಕ್ಕರ್ಸ್ಕೊಂತೀಯಲ್ಲ, ಜೀವನ ಹಾಳು ಮಾಡೋದಕ್ಕೆ ಅಂತ ತಾಂಡವ್ ಬೈತಾನೆ. ನಾನ್ ನಿಮ್ ತರ ಅಲ್ಲ, ಇನ್ನೊಬ್ರ ಜೀವನ ಹಾಳು ಮಾಡಿ ನನಗೇನು ಆಗ್ಬೇಕಾಗಿಲ್ಲ, ಆ ದೇವ್ರನ್ನ ಮಾತಾಡೋದಕ್ಕೆ ಬಂದಿದ್ದೀನಿ, ಅವ್ರನ್ನ ಭೇಟಿ ಮಾಡಿ ಹೊರಡ್ತೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.